Hi guys, welcome back to my channel. Good morning ಎಲ್ಲರಿಗೂ. ಇವತ್ತು ನೋಡ್ರಿ, ಬೆಳಗ್ಗೆನೆ ಚಿನ್ನಿಗೆ ಹಾಲು ರೆಡಿ ಮಾಡಿ, ನಾನು ಸ್ವಲ್ಪ ನೆಗಡಿ ಬಂದಿತ್ತಲ್ಲ, ನಮ್ಮ ಮನೆಯವ್ರಿಗೂ ಬಂದುಬಿಟ್ಟದ. ಹಾಗಾಗಿ ಕಷಾಯ ಮಾಡ್ಕೊಂಡು ನೋಡ್ರಿ. ಸ್ವಲ್ಪ ಶುಂಠಿ, ಮೆಣಸು ಮತ್ತು ಜೀರಿಗೆ, ಸ್ವಲ್ಪ ಅರಿಶಿನ ಹಾಕಿ ಕುದಿಸ್ಬಿಟ್ಟು ಕುಡಿಲತ್ತೀವಿ, ಸ್ವಲ್ಪ ಕಡಿಮೆ ಆಲತ್ತ. ಚಿನ್ನಿ ಬ್ರೇಕ್ಫಾಸ್ಟಿಗೆ ಇವತ್ತು ಪಡ್ಡು ಮಾಡಿ ನೋಡ್ರಿ. ಅದು ಸಣ್ಣ ಸಣ್ಣದಾಗಿ ಹಾಕೀನಿ, ಆಕಿಗೆ ಸ್ವಲ್ಪ ತಿನ್ಲಕ್ಕ ಈಸಿ ಆಗ್ತದಂತ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಟ್ಟೀನಿ. ನಾನಂತೂ ಇವತ್ತು ಸ್ವಲ್ಪ ಬಾಯಿಗೆ ರುಚಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಸ್ಯಾಂಡ್ವಿಚ್ ಮಾಡೋಣ ಅಂತ ಅಂದ್ಕೊಂಡು ಆಲೂಗಡ್ಡೆ ಬೇಯಿಸ್ಕೊಂಡೆ ನೋಡ್ರಿ. ನಾ ಒಬ್ಬಾಕಿಗೆ ಮಾಡ್ಕೊಳತ್ತೀನಿ, ನಮ್ಮ ಮನೆಯವ್ರು ತಿನ್ನಲ್ಲ ಅಂದರು. ಅವ್ರು ಜಾಸ್ತಿ ತಿನ್ನಂಗಿಲ್ಲ, ನಾನು ತಿನ್ನಂಗಿಲ್ಲ, ಬಟ್ ಯಾವಾಗಾದರೂ ಹಿಂಗೆ ಮಾಡ್ಕೋತಾ ಇರ್ತೀನಿ. ಅದಕ್ಕೆ ಒಂದು ಆಲೂಗಡ್ಡೆ ಬೇಯಿಸ್ಕೊಂಡೀನಿ, ಮತ್ತಂತ್ರ ಒಂದು ಅರ್ಧ ಕ್ಯಾರೆಟ್ ತುರ್ಕೊಂಡೀನಿ. ಎರಡೇ ಸ್ಲೈಸ್, ಎರಡು ಸ್ಲೈಸ್ದಷ್ಟೇ ಮಾಡ್ಲತ್ತೀನಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ತೊಗೊಂಡೀನಿ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಮಯೋನೀಸ್ ಹಾಕ್ಕೊಂಡು ನೋಡಿರಿ. ಹಾಕ್ಕೊಂಡು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬ್ರೆಡ್ಡಿಗೆ ಬಟರ್ ಹಚ್ಕೊಂಡೀನಿ, ಒಂದು ಬ್ರೆಡ್ಡಿಗೆ ಟೊಮೆಟೊ ಕೆಚಪ್ ಹಚ್ಕೊಂಡೀನಿ. ಹಚ್ಕೊಂಡು ಇವಾಗೇನು ನಾನು ಮಿಶ್ರಣ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಹಾಕಿ ಅದು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡೀನಿ. ಆಮ್ಯಾಗ ಅದ್ರ ಮೇಲೆ ಚೀಸ್ ಹಾಕ್ಕೊಂಡೀನಿ ಸ್ಲೈಸು. ಯಾಕಂದ್ರೆ ಇವತ್ತು ನಾನು ಚೀಸ್ ಹಾಕಿ ಮಾಡೋಣ ಚೀಸ್ ಸ್ಯಾಂಡ್ವಿಚ್ ಅಂತ ಅಂದ್ಕೊಂಡು ತಗೊಂಡು ಬಂದಿದ್ದೆ, ಹಾಗಾಗಿ ಅದನ್ನು ಹಾಕ್ಕೊಂಡೀನಿ ನೋಡಿರಿ. ನಾನು ಬಟರ್ ಹಚ್ಕೊಂಡಿನಲ್ಲ, ಹಾಗಾಗಿ ತವಕ್ಕೆ ಎಣ್ಣೆನೇ ಹಾಕೊಲತ್ತೀನಿ. ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಸ್ವಲ್ಪ ಬೇಯಿಸ್ಕೊಂಡಂದ್ರೆ ನಮ್ಮ ಸ್ಯಾಂಡ್ವಿಚ್ ರೆಡಿ ಆಗ್ತದೆ ನೋಡಿರಿ. ಈ ಥರ ಸೌಂಡ್ ಬರ್ಬೇಕ್ರಿ ಅದು. ಇವಾಗ ನೋಡ್ರಿ, ನಮ್ಮ ಸ್ಯಾಂಡ್ವಿಚ್ ರೆಡಿ ಆಗ್ಯದ, ತಿನ್ಲತ್ತೀವಿ. ನಮ್ಮ ಹಸ್ಬೆಂಡು ಅರ್ಧನೇ ಅರ್ಧ ಪೀಸ್ ತಿಂದಾರ. ನಮ್ಮ ಚಿನ್ನಂತೂ ಕೆಚಪ್ಪೇ ತಿನ್ಲತ್ತಾಳ ನೋಡ್ರಿ. ನಾನೇನು ಪರ್ಫೆಕ್ಟಾಗಿ ಮಾಡ್ತೀನಿ ಅಂತ ಅಂತ ಹೇಳಲ್ಲ ನೋಡ್ರಿ, ನನಗೆ ಹೆಂಗೆ ಬರ್ತದೆ ಹಂಗೆ ಮಾಡ್ತೀನಿ. ಯಾಕಂದ್ರೆ ನಾನು ಯಾವಾಗೋ ಮೂರು ತಿಂಗಳಿಗೋ ಆರು ತಿಂಗ್ಳಿಗೆ ಒಂದು ಸರಿ ಮಾಡ್ತೀನಿ.
ತಗೋ.
ಹಾಗಾಗಿ ನಮ್ಮ ಮನೇಲಿ ಏನು ಇರ್ತದೆ ಅದನ್ನೇ ಯೂಸ್ ಮಾಡಿ ಮಾಡ್ತೀನಿ.
ಚೆನ್ನಾಗದಿಲ್ಲ ಹೇಳು, ಹೆಂಗಾಗೈತೆ? ಏ ಸುಬ್ಬಿ, ಬರೀ ಸಾಸೆ ನೆಕ್ತೇನೆ. ಆಯ್ತು, ಸಾಸ್ ಹಚ್ಕೋ, ಚೆನ್ನಾಗ ಹತ್ತದ. ಸೋಮ ಇದು. ಹ್ಮ್.
ಇವಾಗ ನೋಡ್ರಿ, ಸ್ವಲ್ಪ ತರಕಾರಿನೇ ತಂದಿದ್ರು, ಹಾಗಾಗಿ ಅದನ್ನು ಸ್ವಲ್ಪ ಬಿಡ್ಸೋಣ ಅಂತ ಬಿಡಿಸಿಡ್ಲತ್ತೀನಿ. ನಾನೇನು ಇವತ್ತು ವಾಶ್ ಮಾಡ್ತಾಯಿಲ್ಲ, ಯಾಕಂದ್ರೆ ನನ್ನ ಹತ್ರ ಅಷ್ಟು ಟೈಮ್ನೂ ಇರಲಿಲ್ಲ, ನಂಗೆ ಅಷ್ಟು ಪೇಷನ್ಸು ಇರಲಿಲ್ಲ. ಯಾಕಂದ್ರೆ ನನಗೂ ಫುಲ್ಲು ನೆಗಡಿ ಅದು ಬಂದಿತ್ತು, ಹಾಗಾಗಿ ಹಂಗೆ ಬಿಡಿಸಿ ಇಡ್ಲತ್ತೀನಿ. ಆಮೇಲೆ ವಾಶ್ ಮಾಡಿರಾಯ್ತು ಅಂತ ಅಂದ್ಕೊಂಡು ಹಂಗಂಗೆ ಬಿಡಿಸಿ ಇಡ್ಲತ್ತೀನಿ. ಸೊಪ್ಪಂತೂ ವಾಶ್ ಮಾಡೋಕ್ಕಾಗಲ್ಲ, ಹಾಗೆ ಇಡಬೇಕಾಗ್ತದೆ. ಬಟ್ ಚಿಲ್ಲಿನೂ ಹಾಗೆ ಹಾಕಿಡ್ಲತ್ತೀನಿ.
ನಮ್ಮಿಬ್ಬರಿಗೆ ನೋಡ್ರಿ ನೆಗಡಿ ಎಲ್ಲ ಬಂದದ, ಬಟ್ ಜ್ವರ ಏನು ಬಂದಿಲ್ಲ, ಬರೀ ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿತ್ತು ಈ ಕೊರೋನಾ ಅಂತ ಹೇಳ್ಬಿಟ್ಟು ಅದು ಬೇರೆ ಟೆನ್ಷನ್ ಕೊಡ್ಲತ್ತಾರ. ಹಾಗಾಗಿ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳೋದು ಅಂತ ಕೇಸಿಂದ ಆವಿ ತೊಗೊಲತ್ತೀವಿ ನೋಡ್ರಿ. ನಮ್ಮೂರ ಕಡೆ ಎಲ್ಲ ಮಾಡ್ತಾರೆ, ನಾವು ಸಣ್ಣವರಿದ್ದಾಗೆಲ್ಲ ಹೀಗೆ ಮಾಡ್ತಿದ್ರು, ಅದಕ್ಕೆ ನಾವು ಅದೇ ಫಾಲೋ ಮಾಡ್ತೀವಿ. ಒಂದು ಪಾತ್ರೆ ಒಳಗೆ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಜಂಡು ಬಾಮ್ ಇಲ್ಲಾಂದ್ರೆ ಅಮೃತಾಂಜನ ಯಾವ್ದು ಇರ್ತದೆ ಅದು ಹಾ ಸ್ವಲ್ಪ ಹಾಕಿಬಿಟ್ಟು ಅದನ್ನು ಬಟ್ಟೆ ಹಿಂಗೆ ಹೊಚ್ಕೊಂಡು ಅದನ್ನು ಆವಿ ಏನು ಬರ್ತದಲ್ಲ ಅದು ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಆಗ್ತದೆ ಜಲ್ದಿ ಅಂತಾರೆ. ಹಾಗಾಗಿ ನಾನು ಇವತ್ತು ನಮ್ಮ ಹಸ್ಬೆಂಡಿಗೆ ಭಾಳ ಬಂದಿತ್ತು ನನಗಿಂತ, ಹಾಗಾಗಿ ಅವ್ರಿಗೂ ಸ್ಟೀಮ್ ಕೊಡ್ಲತ್ತೀನಿ ನೋಡಿರಿ. ಇದಾಗಿತ್ತು ನೋಡ್ರಿ ಇವತ್ತಿನ ದಿನ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.